ಬಲಿಷ್ಠವಾದಂತಹ ಪಾತ್ರಗಳನ್ನು ನಾವೆಲ್ಲ ಗಮನಿಸಿದ್ವಿ. ಈ ದೇವತೆಗಳು, ಈ ದೇವತೆಗಳಿಗೆಲ್ಲ ಒಬ್ರು ಗುರು ಇದ್ದಾರೆ. ಯಾರು? ದೇವತೆಗಳಿಗೆಲ್ಲ ಗುರು ಯಾರು? ಬೃಹಸ್ಪತಿ ಆಚಾರ್ಯರು. ದೇವತೆಗಳ ಗುರು ಯಾರು ಅಂತಂದ್ರೆ ಬೃಹಸ್ಪತಿ ಆಚಾರ್ಯರು. ರಾಕ್ಷಸರಿಗೆಲ್ಲ ಗುರು ಯಾರು? ಶುಕ್ರಾಚಾರ್ಯರು. ಈ ದೇವ ಗುರುವಿನ ಗುರುವಿನ ತಂದೆ ಬಂದು ಅಂಗೀರಸ ಮಹರ್ಷಿ ಅಂತ ಆತನ ಹೆಸರು. ದೇವತೆಗಳ ಗುರುಗಳಾದಂತಹ ಬೃಹಸ್ಪತಿ ಆಚಾರ್ಯರ ತಂದೆ ಅಂಗೀರಸ ಅಂತ ಹೆಸರು ಅವರಿಗೆ. ಅಂಗೀರಸ ಮಹ ಅಂಗೀರಸ ಮಹರ್ಷಿಯ ಮಗನೇ ಬೃಹಸ್ಪತಿ. ಅಂಗೀರಸನ ಮಗಳು ಬ್ರಹ್ಮವಾದಿನಿ ಅಂತ. ಈ ಎರಡು ಜನ ಮಕ್ಕಳು ಅಂಗೀರಸ ಋಷಿಗಿರ್ತಾರೆ. ಈ ಈ ಯೋಗ ಸಿದ್ಧ ಬ್ರಹ್ಮವಾದಿನಿ ಎನ್ನುವಂತಹ ಅಂಗೀರಸನ ಮಗಳೇ ಬೃಹಸ್ಪತಿ ಆಚಾರ್ಯರ ತಂಗಿ. ಈ ಬೃಹಸ್ಪತಿ ಆಚಾರ್ಯರ ತಂಗಿಯನ್ನ ಅಷ್ಟವಸುಗಳಲ್ಲಿ ಒಬ್ಬರಾದಂತಹ ಪ್ರಭಾಸ ವಸುವಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಆ ಪ್ರಭಾಸ ವಸು ದಂಪತಿಗಳಿಗೆ ಸುಮಾರು ವರ್ಷಗಳ ಕಾಲ ಸಂತಾನ ಇರೋದಿಲ್ಲ. ಈ ಸಂದರ್ಭದಲ್ಲಿ ಬೃಹಸ್ಪತಿ ಆಚಾರ್ಯರ ತಂಗಿಯಾದಂತಹ ಬ್ರಹ್ಮವಾದಿನಿ ಅವ್ರ ತಂದೆ ಮನೆಯಲ್ಲೇ ತಂದೆ ಹತ್ರ ಕೇಳ್ತಾರೆ, ಅಪ್ಪ ನಾವು ಎಲ್ಲ ವ್ರತ ಇತ್ಯಾದಿ ಪೂಜೆಗಳನ್ನೆಲ್ಲ ಮಾಡ್ತಾ ಇದ್ದೀವಿ, ಆದ್ರೂ ಸಹ ನಮ್ಗಿನ್ನೂ ಸಂತಾನ ಆಗಿಲ್ಲ. ನಾವು ನಮಗೊಂದು ಸಂತಾನ ಆಗೋ ಹಾಗೆ ಏನಾದ್ರೂ ಒಂದು ಒಳ್ಳೆ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ, ಒಂದು ವ್ರತ ಮಾಡ್ತೀವಿ, ಆ ವ್ರತದಿಂದ ನಾವು ನಮಗೆ ಸಂತಾನ ಆದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ ಅಂತ ತಾ ತಂದೆಯನ್ನ ಮಗಳು ಕೇಳ್ತಾಳೆ ಬ್ರಹ್ಮವಾದಿನಿ ಎನ್ನುವರು. ಅದಕ್ಕೆ ಅಂಗೀರಸ ಮಹರ್ಷಿ ಹೇಳ್ತಾರೆ, ಅಮ್ಮ ನಾನು ಸಹ ಈ ಹಿಂದೆ ಎಲ್ಲ ಬಹಳಷ್ಟು ಶ್ರಮಗಳನ್ನ ಪಟ್ಟು ತಪಸ್ಸು ಮಾಡಿದ್ದೆ, ನಾನು ಯಾವುದೇ ಸಿದ್ಧಿಯನ್ನ ಸಾಧಿಸೋಕ್ಕಾಗಿರ್ಲಿಲ್ಲ. ಹೀಗೆ ಇರುವಂತ ಸಂದರ್ಭದಲ್ಲಿ ಒಮ್ಮೆ ನಾನು ಕಷ್ಟಪಡ್ತಾ ಇದ್ದಂತಹ ತಪಸ್ಸನ್ನು ನೋಡಿ ಶ್ರೀ ಮಹಾಲಕ್ಷ್ಮಿಯಾದ ವಿಷ್ಣುವಿನ ಪತ್ನಿಯಾದಂತಹ ಲಕ್ಷ್ಮಿಯು ನನಗೆ ಆಕಾಶವಾಣಿ ರೂಪದಲ್ಲಿ ಹೇಳಿದಳು, ದೇವತೆಯನ್ನ ನಿನ್ನ ತಪಸ್ಸು ಫಲಿಸುತ್ತೆ, ಆಮೇಲೆ ನೀನು ಸಿದ್ಧಿ ಸಿದ್ಧಿ ಸಾಧಿಸ್ತೀಯ ಅಂತ ನನಗೆ ಮಹಾಲಕ್ಷ್ಮಿ ನನಗೆ ಅನುಗ್ರಹ ಮಾಡಿದ್ಲು. ಹಾಗಾಗಿ ಇದರಿಂದ ನಾನು ಕಲಿಸಿರೋದು ವಿಶ್ವಕರ್ಮನ ಪೂಜೆ ಅಮ್ಮ, ಆ ಪರಬ್ರಹ್ಮ ಪಂಚಮುಖನ ಪೂಜೆಯನ್ನ ಕಲ್ತ್ಕೊಂಡಿದ್ದೀನಮ್ಮ. ನೀನು ಸಹ ನಿನ್ ಗಂಡನ ಜೊತೆ ಶ್ರದ್ಧಾಭಕ್ತಿಯಿಂದ ವಿಶ್ವಕರ್ಮ ವ್ರತವನ್ನು ಆಚರಣೆ ಮಾಡು, ನಿನಗೆ ಸತ್ಸಂತಾನ ಆಗ್ತದೆ ಅನ್ನುವಂಥ ಮಾತನ್ನ ಅಂಗಿರಸ ಮಹರ್ಷಿಯು ಬ್ರಹ್ಮವಾದಿನಿಯಾದಂಥ ಮಗಳಿಗೆ ಹೇಳ್ತಾರೆ. ಈ ಸಂದರ್ಭದಲ್ಲಿ ಪ್ರ ಪ್ರಭಾಸ ವಸು ಮತ್ತೆ ಬ್ರಹ್ಮವಾದಿನಿ ಇಬ್ಬರು ಒಂದು ಶಪಥ ಮಾಡ್ತಾರೆ. ಏನು ಅಂತಂದ್ರೆ, ಅಪ್ಪ ನೀವು ಹೇಳಿದ ಹಾಗೆ ನಾವು ವಿಶ್ವಕರ್ಮ ವ್ರತವನ್ನ ಆಚರಣೆ ಮಾಡ್ತೀವಿ, ನೀವು ಹೇಳಿದಾಗ ನಮಗೆ ಸಂತಾನ ಆಗಿದ್ದೇ ಆದ್ರೆ, ಮೊಟ್ಟ ಮೊದಲ ಬಾರಿ ನಮ್ ಗಂಡು ಮಗು ಆಗಿದ್ದೇ ಆದ್ರೆ ಆ ಗಂಡು ಮಗುವಿಗೆ ವಿಶ್ವಕರ್ಮ ಅಂತಾನೆ ಹೆಸರಿಡ್ತೀವಿ ಅಂತ ಅವರಿಬ್ರು ಶಪಥ ಮಾಡ್ತಾರೆ. ಇವರು ಬ್ರಹ್ಮವಾದಿನಿ ಮತ್ತೆ ಪ್ರಭಾಸವಸು ಇಬ್ಬರೂ ಸಹ ಅತಿ ಶ್ರದ್ಧಾಭಕ್ತಿಯಿಂದ ಈ ಪರಬ್ರಹ್ಮ ಪಂಚಮುಖ ವಿಶ್ವಕರ್ಮನ ಪೂಜೆ ವ್ರತವನ್ನ ಪ್ರತಿನಿತ್ಯವೂ ಅತ್ಯದ್ಭುತವಾಗಿ ಮಾಡಿದ್ರಿಂದ ಆ ಪುಣ್ಯ ಫಲದ ಪ್ರಸಾದದಿಂದ ಬ್ರಹ್ಮವಾದಿನಿ ಎನ್ನುವರಿಗೆ ಒಂದು ಗಂಡು ಮಗು ಜನನ ಆಗ್ತದೆ. ಆ ಗಂಡು ಮಗು ಈ ಕನ್ಯಾ ಸಂಕ್ರಮಣದ ದಿವಸ, ಈ ಸೆಪ್ಟೆಂಬರ್ ಹದಿನೇಳು ಅನ್ನುವಂಥದ್ದು ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ರೀತಿಯ ತಾರೀಕು ಅಂತಲ್ಲ, ಸಂಕ್ರಮಣಗಳು ಅಂತಿದೆ. ಅದರಲ್ಲಿ ಸೌರಮಾಸಕ್ಕೆ ಸಂಕ್ರಮಣ ಅಂತ ಕರೀತಾರೆ, ಚಾಂದ್ರಮಾನಕ್ಕೆ ಮಾಸಗಳು ಅಂತ ಕರೀತಾರೆ. ಈ ಕನ್ಯಾ ಸಂಕ್ರಮಣ ಅಂತಂದ್ರೆ ಒಂದು ಮೇಷ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸೂರ್ಯನು ಸಂಚರಿಸುವಂತಹ ದಿವಸವನ್ನ ಕನ್ಯಾ ಸಂಕ್ರಮಣ ಅಂತ ಹೇಳ್ತಾರೆ. ಈ ಕನ್ಯಾ ಸಂಕ್ರಮಣದ ದಿವಸ ಈ ದೇವಶಿಲ್ಪಿ ವಿಶ್ವಕರ್ಮನ ಜನನ ಆಗುತ್ತೆ. ಈ ದೇವಶಿಲ್ಪಿ ಈತನ ಈತನ ಹೆಸರು ವಿಶ್ವಕರ್ಮ ಅಂತಾನೆ ನಾಮಕರಣ ಮಾಡಿಬಿಡ್ತಾರೆ ಅವ್ರ ತಂದೆ ತಾಯಿ ಮೊದಲು. ಆದರೆ ಈತ ವಿಶ್ವಕರ್ಮ ಅಂತ ಹೆಸರು ಇಟ್ಕೊಂಡಿದ್ದ ತಕ್ಷಣ ಎಷ್ಟು ಕರಕುಶಲವನ್ನ ಮಾಡ್ತಾ ಇರ್ತಾನೆ, ಎಷ್ಟು ಚಾಣಾಕ್ಷತನ ಆಗ್ತಾ ಇರ್ತಾನೆ, ಚಾಣಾಕ್ಷತವಾಗಿ ಕೆಲಸ ಮಾಡ್ತಾ ಇರ್ತಾನೆ ಅಂತಂದ್ರೆ ತಾನು ಹುಟ್ಟಿದ ಕಡೆ ಏನಾದರೂ ಒಂದು ನಿರ್ಮಾಣ ಮಾಡುವಂತಷ್ಟು ಶಕ್ತಿಯನ್ನ ಈತ ಪಡ್ಕೊಂಡಿರ್ತಾನೆ ಸಣ್ಣ ಮಗುವಿನಲ್ಲಿ. ಹಾಗೆ ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ತುಂಬಾ ಆವಿಷ್ಕಾರಗಳನ್ನು ಮಾಡುವಂಥದ್ದಾಗಿರ್ಬೋದು, ಶಿಲ್ಪ ಕೌಶಲ್ಯದಲ್ಲಿ ಆತ ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳನ್ನು ನೋಡಿ ದೇವಲೋಕದಿಂದ ದೇವತೆಗಳು ಸಹ ಬಂದು ನಮ್ಮ ದೇವಲೋಕದಲ್ಲಿ ಒಂದಷ್ಟು ಕಟ್ಟಡಗಳನ್ನ ಕಟ್ಕೊಡಪ್ಪ, ಕೋಟೆ ಕೊತ್ತಲೆಗಳಲ್ಲಿ ನಮ್ಮಲ್ಲಿ ನಮಗೆಲ್ಲ ದೇವತೆಗಳಿಗೆ ಆಯುಧಗಳು ಇತ್ಯಾದಿಗಳು ಬೇಕಾಗಿದೆ, ಅದನ್ನೆಲ್ಲ ಮಾಡ್ಕೊಡಪ್ಪ ಅನ್ನೋದರೆಲ್ಲ ಈ ಶಿಲ್ಪಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅವರ ಲೋಕದಲ್ಲಿ ಆಗಬೇಕಾದಂತಹ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಸ್ಕೊಳ್ತಾರೆ. ಈ ದೇವ ಈ ವಿಶ್ವಕರ್ಮ ಬ್ರಹ್ಮವಾದಿನಿ ಮತ್ತು ಬೃಹಸ್ಪತಿಯ ಬ್ರಹ್ಮವಾದಿನಿ ಮತ್ತು ಪ್ರಭಾಸವಸುವಿನ ಮಗನಾದಂತಹ ವಿಶ್ವಕರ್ಮ ದೇವಲೋಕದಲ್ಲಿ ಹೋಗಿ ತನ್ನ ಶಿಲ್ಪ ಕೌಶಲ್ಯವನ್ನ ಮೆರೆದಾಡಿದ್ದಕ್ಕೋಸ್ಕರ ಆ ದೇವತೆಗಳೆಲ್ಲರೂ ಸಹ ಆತನಿಗೆ ಒಂದು ಬಿರುದನ್ನು ಕೊಡ್ತಾರೆ, ಅದೇ ದೇವಶಿಲ್ಪಿ. ವಿಶ್ವಕರ್ಮ ಅಂತ ಹೆಸರಿತ್ತು, ದೇವತೆಗಳಿಗೆ ಶಿಲ್ಪ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ದೇವಶಿಲ್ಪಿ ವಿಶ್ವಕರ್ಮ ಅನ್ನುವಂತಹ ಹೆಸರು ಬಂತು.